ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಪುರಂದರದಾಸರು ಗುರುಗಳ ಮಹತ್ವವನ್ನು ತುಂಬ ಅರ್ಥಗರ್ಭಿತವಾಗಿ ತಿಳಿಸಿದ್ದಾರೆ. ಹಿಂದೆ ಗುರುಗಳು ಅಂದರೆ ಅಪಾರ ಗೌರವ ಇರ್ತಾ ಇತ್ತು, ತುಂಬ ಪ್ರೀತಿ ಇರ್ತಾ ಇತ್ತು. ಗುರುಗಳ ಒಂದು ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಆದರೆ ಇಂದಿನ ಒಂದು ಆಧುನಿಕ ಜಗತ್ತಿನ ಮಕ್ಕಳು ಈ ಎಲ್ಲವನ್ನು ಕೂಡ ಮರೆತುಬಿಟ್ಟಿದ್ದಾರೆ. ಶಿಕ್ಷಕ ಅಂದರೆ ತುಂಬ ಅರ್ಥ ಇದೆ. ಇಲ್ಲಿ ಶಿ ಅಂದರೆ ಶಿಕ್ಷೆಯನ್ನು ಕೊಡ್ತಕ್ಕಂಥವನು, ಶಿವರೂಪ ಸ್ವರೂಪಿ ಅಂತ ಹೇಳ್ತೇವೆ. ಕ್ಷ ಅಂದರೆ ಕ್ಷ ಕ್ಷೀರಣಗಳನ್ನು ಹೊಂದಿರತಕ್ಕಂಥವನು, ಅಂದರೆ ಕ್ಷಮಿಸುವವನು ಅಂತ ಹೇಳ್ತೇವೆ. ಕ ಅಂದರೆ ಕಾಯಕವನ್ನು ಮಾಡ್ತಕ್ಕಂಥವನು, ಕಲಿಸ್ತಕ್ಕಂಥವನು ಅಂತ ಹೇಳ್ತೇವೆ. ಹಿಂದೆ ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಏಕಲವ್ಯನಿಗೆ ಗುರುದಕ್ಷಿಣೆಯಾಗಿ ತನ್ನ ಹೆಬ್ಬೆಟ್ಟನ್ನೇ ಕೊಡಬೇಕು ಅಂತ ಕೇಳ್ತಾರೆ. ಆದರೆ ಇಂದು ಮುಂದೆ ಏನು ಯೋಚನೆ ಮಾಡದ ಏಕಲವ್ಯ ತಮ್ಮ ಗುರುಗಳು ಕೇಳಿದ್ದಾರೆ ಎನ್ನುವಂತಹ ಒಂದೇ ಒಂದು ಮಾತಿಗೆ ತನ್ನ ಹೆಬ್ಬೆಟ್ಟನ್ನು ಗುರುದಕ್ಷಿಣೆಯಾಗಿ ಕೊಟ್ಬಿಡ್ತಾನೆ. ಆದರೆ ಇಂದಿನ ಒಂದು ವಿದ್ಯಾರ್ಥಿಗಳು, ಮಕ್ಕಳು ಗುರುದಕ್ಷಿಣೆ ಇರಲಿ, ಗುರುಗಳಿಗೆ ಹೇಗೆ ಗೌರವ ಕೊಡಬೇಕು, ಗುರುಗಳ ಜೊತೆ ಹೇಗೆ ಮಾತಾಡಬೇಕು ಅನ್ನುವಂಥದ್ದನ್ನೇ ಮರೆತುಬಿಟ್ಟಿದ್ದಾರೆ. ಹಿಂದೆ ಗುರುವೇ ನಮಃ ಅಂತ ಹೇಳ್ತಾ ಇದ್ರು. ಆದರೆ ಈಗಿನ ವಿದ್ಯಾರ್ಥಿಗಳು ಹೇಗೆ ಆಗೋಗ್ಬಿಟ್ಟಿದ್ದಾರೆ ಅಂತಂದರೆ ಗುರು ಏನು ಮಹಾ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಬ್ಬ ಮಹಾನ್ ವ್ಯಕ್ತಿ ಹೇಳ್ತಾನೆ, ಇಂದಿನ ಶಿಕ್ಷಕರು ಶಾಲೆಗಳಲ್ಲಿ ವಿದ್ಯಾರ್ಥಿಗಳನ್ನು ತುಂಬ ಅಪಾರವಾಗಿ ವಿದ್ಯೆಯನ್ನು ಕಲಿಸ್ತಕ್ಕಂಥದ್ದನ್ನು ನೋಡಿದ್ದೇವೆ. ಆದರೆ ಇಂದಿನ ಎಲ್ಲ ಕೊಠಡಿಗಳು ಖಾಲಿ ಆಗ್ತಾ ಇವೆ. ಶಾಲೆಯಲ್ಲಿ ಮಕ್ಕಳೇ ಕಾಣ್ತಾ ಇಲ್ಲ. ಆ ಮಕ್ಕಳು ಎಲ್ಲಿ ಹೋಗಿದ್ದಾರೆ ಅಂತ ನೋಡ್ತಾ ಇದ್ದರೆ ಆ ಮಕ್ಕಳು ವಿದ್ಯೆ ಕಲಿತಾ ಇಲ್ಲ. ಬದಲಿಗೆ ಆ ಮಕ್ಕಳು ವಿದ್ಯೆಯನ್ನು ಬಿಟ್ಟು ದರೋಡೆಯನ್ನು ಕಲಿತು ಸೆರೆಮನೆಯ ಹಿಂದೆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಶಿಕ್ಷಕರಿಗೆ ಗೌರವವನ್ನು ಕೊಡಿ. ಶಿಕ್ಷಕರ ಜೊತೆ ತುಂಬ ಆತ್ಮೀಯವಾಗಿ ಅಪಾರ ಗೌರವದಿಂದ ಮಾತನಾಡಿ, ಹೇಗೆ ಮಾತಾಡಬೇಕು ಅನ್ನುವಂಥದ್ದನ್ನು ಕಲೀರಿ ಅನ್ನುವಂತಹದ್ದೇ ನನ್ನ ಉದ್ದೇಶ.